ಸ್ನೇಹಿತರೆ ನಮಸ್ಕಾರ. ಹಾಸನದ ಶೂರಾತಿ ಶೂರ ಪ್ರಜ್ವಲ್ ರೇವಣ್ಣನವರ ಅಶ್ಲೀಲ ವಿಡಿಯೋ ಪ್ರಕರಣ ದಿನೇ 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 ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತಿದೆ. ಈಗಾಗಲೇ ಈ ಪ್ರಕರಣವನ್ನು ಅತ್ಯಂತ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂಥ ರಾಜ್ಯ ಸರ್ಕಾರ ಈ ಪ್ರಕರಣದಲ್ಲಿ SITಯನ್ನು ರಚನೆ ಮಾಡಿ ವಿಚಾರಣೆಯನ್ನು ತಕ್ಷಣಕ್ಕೆ ಶುರು ಮಾಡುವಂತೆ ಸೂಚನೆಯನ್ನು ಕೊಟ್ಟಿದೆ. ಇದಕ್ಕೆ ಪೂರಕವಾಗಿ SIT ಈಗಾಗಲೇ ಫೀಲ್ಡ್ಗಿಳಿದಿದೆ, ಸಂತ್ರಸ್ತೆಯರ ಹೇಳಿಕೆಯನ್ನು ಪಡೆದುಕೊಂಡಿದೆ. ಈ ಸಂತ್ರಸ್ತೆಯರು SIT ಮುಂದೆ ಬಂದು ಹೇಳಿರುವಂಥ ವಿಚಾರಗಳು ಮತ್ತು SIT ಮುಂದೆ ಇವರು ಬಹಿರಂಗಪಡಿಸಿರುವಂಥ ಕೆಲವೊಂದು ಸಂಗತಿಗಳನ್ನು ಕೇಳಿದ್ರೆ ಬಹುಶಃ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಅಂತಹ ಸ್ಫೋಟಕ ಸಂಗತಿಗಳನ್ನೇ SIT ಮುಂದೆ ಈ ಸಂತ್ರಸ್ತೆಯರು ಬಂದು ಹೇಳಿದ್ದಾರೆ. 3000 ವಿಡಿಯೋಗಳಲ್ಲಿ ಇರುವಂತಹ ಮಹಿಳೆಯರನ್ನ ಪತ್ತೆ ಹಚ್ಚಿ, ಗುರುತನ್ನ ಪತ್ತೆ ಹಚ್ಚಿ, ಅವರು ಯಾರು ಏನು ಅನ್ನುವಂಥ ಮಾಹಿತಿಯನ್ನು ಸಂಗ್ರಹಿಸಿ ಅವರಿಂದ ಹೇಳಿಕೆಯನ್ನು ದಾಖಲಿಸುವಂಥ ಕೆಲಸವನ್ನು ಒಂದು ಭಾಗದಲ್ಲಿ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣನವರನ್ನ ಎತ್ತಾಕೊಂಡು ಬರುವಂಥ ಪ್ರಕ್ರಿಯೆಯು ಕೂಡ ನಡೀತಾ ಇದೆ. ಪ್ರಜ್ವಲ್ ರೇವಣ್ಣನವರನ್ನ ಎತ್ತಾಕೊಂಡು ಬಂದು ವಿಚಾರಣೆಯನ್ನು ನಡೆಸುವಂತಹ ಅನಿವಾರ್ಯತೆ ಈ ಪ್ರಕರಣದಲ್ಲಿ ಗಂಭೀರವಾಗಿಯೇ ಇದೆ. ಇನ್ನೊಂದು ಕಡೆ ರೇವಣ್ಣನವರ ವಿಚಾರಣೆ ಮಾಡಬೇಕಾಗಿದೆ. ಹಾಗೆಯೇ ಹಾಸನದಲ್ಲಿ ರೇವಣ್ಣನವರ ಮನೆ ಮತ್ತು ಈ ಪ್ರಕರಣಗಳು ನಡೆದಂಥ ಜಾಗ ಇವೆಲ್ಲ ಮಹಜರು ಕೂಡ ಆಗಬೇಕಾಗಿದೆ. ಇಲ್ಲಿ ಅದಕ್ಕಿಂತ ಪ್ರಥಮವಾಗಿ ಹಾಸನದ DC ಹೇಳಿರುವಂಥ ಕೆಲವೊಂದು ಗಂಭೀರ ವಿಚಾರಗಳೇನಿದ್ದಾವೆ, ಇದು ಈಗ ಈ ಪ್ರಕರಣಕ್ಕೆ ಮತ್ತಷ್ಟು ತಿರುವು ಕೊಡುವಂತಹ ಎಲ್ಲ ಸಾಧ್ಯತೆಯು ಕೂಡ ಇದೆ. ಅತ್ಯಂತ ಗಂಭೀರವಾಗಿರುವಂಥ ಈ ಪ್ರಕರಣದಲ್ಲಿ ಬೇರೆ ಬೇರೆ ಆಯಾಮಗಳು ಕೂಡ ಈ ಮೂಲಕ ತೆರೆದುಕೊಳ್ಳುತ್ತಿದೆ. ಅಲ್ಲಿಗೆ ಈ ಪ್ರಕರಣ ಅಷ್ಟು ಸುಲಭವಾಗಿ ಮುಗಿಯುವಂಥ ಲಕ್ಷಣ ಕಾಣಿಸ್ತಿಲ್ಲ. ಹಾಗೇನೆ ಇಲ್ಲಿ ಕೇವಲ ಕೇವಲ ಪ್ರಜ್ವಲ್ ರೇವಣ್ಣ ವಿಡಿಯೋ ಮಾಡಿದ್ದಾನೆ, ವಿಡಿಯೋ ಮಾಡಿ ಈ ರೀತಿ ತನ್ನ ವಿಕೃತತೆಯನ್ನು ಪ್ರದರ್ಶನ ಮಾಡಿದ್ದಾನೆ ಅನ್ನೋದು ಮಾತ್ರ ಅಲ್ಲ, ಇದರ ಹಿಂದೆ ಬೇರೆ ಬೇರೆ ರೀತಿಯಾದಂತಹ ಕೆಲಸಗಳು ನಡೆದಿದ್ದಾವೆ, ಕೃತ್ಯಗಳು ನಡೆದಿದ್ದಾವೆ, ಇಲ್ಲಿ ಬೇರೆ ಬೇರೆ ಆಯಾಮಗಳು ಇದ್ದಾವೆ ಅನ್ನೋದು ಕೂಡ ಈಗ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾದರೆ ಈ ಪ್ರಕರಣದಲ್ಲಿ ನಡೆದಿರುವಂತಹ ಬೇರೆ ಬೇರೆ ಬೆಳವಣಿಗೆಗಳು ಏನು? ಈ ಪ್ರಕರಣದಲ್ಲಿ ಕಳೆದ 3 ದಿನಗಳಿಂದ ಯಾವ ಯಾವ ಆಯಾಮಗಳನ್ನು ಕಳೆದ 3 ದಿನಗಳಿಂದ ಈ ಪ್ರಕರಣ ಯಾವ ಯಾವ ಆಯಾಮವನ್ನು ಪಡೆದುಕೊಳ್ತಿದೆ, ಜೊತೆಗೆ ಇಲ್ಲಿ ಹಾಸನದ DC Prajwal Revanna ಮತ್ತು ರೇವಣ್ಣನವರ ಕುರಿತಾಗಿ ಹೇಳಿದಂತಹ ಸ್ಫೋಟಕ ಸಂಗತಿಗಳೇನು, SIT ಮುಂದೆ ಆ ಸಂತ್ರಸ್ತೆಯರು ಕೊಟ್ಟಂತಹ ಮಾಹಿತಿಗಳೇನು, ಇವೆಲ್ಲದರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಮತ್ತು ಇಂಚಿಂಚು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಹಾಸನದ ಪ್ರಕರಣ ಏನಿದೆ, ಹಾಸನದ ಪೆನ್ಡ್ರೈವ್ ಪ್ರಕರಣ, ಇದು ಮನುಷ್ಯ ಕುಲಕ್ಕೆ ಅವಮಾನ ಆಗುವಂಥ ಪ್ರಕರಣ ಅಲ್ಲ ರೀ. 2000 3000 ಮಹಿಳೆಯರ ಜೊತೆಗೆ ಈ ರೀತಿಯಾದಂಥ ವಿಡಿಯೋ ಮಾಡೋದು, ಆ ವಿಡಿಯೋವನ್ನು ಪೆನ್ಡ್ರೈವ್ನಲ್ಲಿ ಶೇಖರಣೆ ಮಾಡಿಟ್ಕೊಳ್ಳೋದು, ಅದನ್ನು ನಂತರ ಶೇರ್ ಮಾಡೋದು, ಇವೆಲ್ಲವನ್ನು ಕೂಡ ನೋಡಿದ್ರೆ ಈತ ಮನುಷ್ಯನ, ಈತ ನಿಜವಾಗ್ಲೂ ಕೂಡ ಮಾನವೀಯತೆ ಉಳ್ಳವನ?
ಜೊತೆಗೆ ಈತನ ಮನಸ್ಸು ಎಷ್ಟು ವಿಕೃತವಾಗಿತ್ತು ಅನ್ನೋದು ಈಗ ಎಲ್ಲರ ಪ್ರಶ್ನೆ. ಇಂತಹ ನೀಚಾತಿ ನೀಚ ಕೆಲಸಗಳನ್ನು ಮಾಡಿರುವಂಥ ಈ ಪ್ರಜ್ವಲ್ ರೇವಣ್ಣನನ್ನು ಸುಮ್ಮನೆ ಬಿಡಬೇಕಾ ಅನ್ನೋದು ಕೂಡ ಈಗಾಗಲೇ ಪ್ರತಿಭಟನಾಕಾರರು, ಮಹಿಳೆಯರು ಕೇಳ್ತಿರುವಂಥ ಪ್ರಶ್ನೆ. ಇದಕ್ಕೆ ಪೂರಕವಾಗಿ ಈಗಾಗಲೇ ಸಂತ್ರಸ್ತೆಯರು SITಯ ಮುಂದೆ ಬಂದು ತಮ್ಮ ಹೇಳಿಕೆಗಳನ್ನು ಕೂಡ ದಾಖಲೆಪಡಿಸಿಕೊಳ್ತಾ ಇದ್ದಾರೆ. ಇದೇ ಟೈಮ್ನಲ್ಲಿ ಹಾಸನದ DC ಒಂದಷ್ಟು ಸ್ಫೋಟಕ ಮಾಹಿತಿಗಳನ್ನು ಬಹಿರಂಗಪಡಿಸಿದ್ದಾರೆ. ಇವರು ಹೇಳಿರುವಂಥ ಮಾತುಗಳನ್ನು ಕೇಳಿದ್ರೆ ಬಹುಶಃ ಈ ಪಾಪದ ಕೂಡ ಎಷ್ಟರ ಮಟ್ಟಿಗೆ ತುಂಬಿತ್ತು ಮತ್ತು ಎಲ್ಲಿವರೆಗೆ ಈತನ ಪಾಪದ ಕೃತ್ಯಗಳು ಸಾಗಿತ್ತು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಹಾಸನದ DC ಕೂಡ ಒಬ್ಬಳು ಮಹಿಳೆ, ಸಿ ಸತ್ಯಭಾಮ ಅಂತೇಳಿ ಇವರ ಹೆಸರು. ಇವರು ಕೂಡ ಇದುವರೆಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ನನ್ನ ಬಳಿ ಯಾರೂ ಕೂಡ ಬಂದಿಲ್ಲ. ನಾನು ಆಫೀಸ್ನಲ್ಲೇ ಇರ್ತೇನೆ, ಯಾರು ಬೇಕಾದರೂ ಬಂದು ನನ್ನ ರಕ್ಷಣೆಯನ್ನು ಕೇಳ್ಬೋದು, ನಾನು ಅವರಿಗೆ ರಕ್ಷಣೆಯನ್ನು ಕೊಡ್ತೀನಿ ಎನ್ನುವಂತಹ ನೇರವಾದಂತಹ ಕರೆಯನ್ನು ಕೊಟ್ಟಿದ್ದಾರೆ. ನನಗೆ CM Siddaramaiah ಆಗಲಿ, DCM DK Shivakumar ಆಗಲಿ ಯಾವುದೇ ಸೂಚನೆ, ಪ್ರಭಾವಿ ರಾಜಕಾರಣಿಗಳು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಯಾವುದೇ ಒತ್ತಡ ಇಲ್ಲ, ನಾವು ಅದಕ್ಕೆ ತಲೆ ಕೂಡ ಕೆಡಿಸ್ಕೊಳ್ಳೋದಿಲ್ಲ. ಯಾರಿಗಾದರೂ ರಕ್ಷಣೆ ಬೇಕು ಅಂತ ಹೇಳಿದ್ರೆ ನಾವು ಕೊಟ್ಟೇ ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಪಾಪದ ಕೂಡ ಅನ್ನುವಂತಹ ಒಂದು ಮಾತನ್ನ ಹೇಳೋದ್ರ ಮೂಲಕ ಈ ಕುರುಕ್ಷೇತ್ರದ ಒಂದಷ್ಟು ಆಯಾಮಗಳನ್ನು, ಅಧ್ಯಾಯಗಳನ್ನು ಕೂಡ ಇಲ್ಲಿ ತೆರೆದಿಡ್ತಾರೆ. ಪಾಪದ ಕೂಡ ತುಂಬಿದಾಗ ಎಲ್ಲವೂ ಕೂಡ ಹೊರ ಬರಲೇಬೇಕು. ಶಿಶುಪಾಲನಿಗೆ ಕೃಷ್ಣ 100 ತಪ್ಪು ಮಾಡುವಂಥ ಅವಕಾಶವನ್ನು ಕೊಟ್ಟ, ಆದರೆ 101ನೇ ತಪ್ಪು ಮಾಡಲು ಅವಕಾಶವನ್ನು ಕೊಡಲಿಲ್ಲ. ಹೀಗಾಗಿ ಇಲ್ಲೂ ಕೂಡ ಆ ರೀತಿನೇ, ಹಾಗಾಗಿ ಇಲ್ಲೂ ಕೂಡ ಅದೇ ರೀತಿ ಆಗಿದೆ ಅಂತ ಹೇಳಿ ಮಾರ್ಮಿಕವಾಗಿ ಇಲ್ಲಿ ಸತ್ಯಭಾಮ ಅವರು ಹೇಳ್ತಾರೆ. ರಾಜ್ಯದಿಂದ SIT ಈಗಾಗಲೇ ರಚನೆ ಆಗಿದೆ. ಈಗಲೂ ಎಲ್ಲ ರೀತಿಯಲ್ಲೂ ಕೂಡ ನ್ಯಾಯ ಸಿಗ್ತದೆ. ಎಲ್ಲ ಹೋರಾಟಗಾರರು ಬಂದಿದ್ದೀರಾ, ನಿಮ್ಮೆಲ್ಲರ ಮನವಿಯನ್ನು ಪರಿಗಣಿಸ್ತಿದ್ದೇನೆ ಮತ್ತು ಸೂಕ್ತ ತನಿಖೆಗಾಗಿ ಮತ್ತು ಸೂಕ್ತ ನ್ಯಾಯ ಸಿಗುವಂತೆ ನಾನು ಕೂಡ ಒತ್ತಾಯವನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ರತಿಭಟನೆಕಾರರು ಬಂದಿದ್ರಲ್ಲ, ಆ ಸಂದರ್ಭದಲ್ಲಿ ಈ ಹಾಸನದ DC ಅವರಿಗೆ ಸಮಾಧಾನ ಮಾಡಿ ಇಂಥದ್ದೊಂದು ಮಾತುಗಳನ್ನು ಆಡಿದ್ದಾರೆ. ಇನ್ನು ಸಹಜವಾಗಿ ಇಲ್ಲಿ ಸಾಕಷ್ಟು ಅಂಶಗಳನ್ನು ನಾವು ಗಮನಿಸಬೇಕು. ಅದೇನು, ಈತ ಎಂತಹ ವಿಕೃತ ಅಂಥೇಳಿ, ಈ ವಿಕೃತನಿಗೆ ಎಂತಹ ಚಟಗಳು ಇತ್ತು ಅನ್ನೋದು ಕೂಡ ನಾವು ಈಗ ಗಮನಿಸಬೇಕು. ಅದರ ಜೊತೆಗೆ SIT ಅಧಿಕಾರಿಗಳು ಈತನ ವಿಕೃತತೆಯ ಬಗ್ಗೆನೇ ಈಗ ವಿಚಾರಣೆಯನ್ನ ಶುರು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಈ ಪ್ರಕರಣ ದಿನದಿನಕ್ಕೂ ಕೂಡ ಬೇರೆ ಬೇರೆ ಆಯಾಮವನ್ನು ಪಡಿತಾ ಇದೆ. ಸಂತ್ರಸ್ತೆ ದೂರಿನಲ್ಲಿ ಸಾಕಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿದ್ರು ಕೂಡ ಅದನ್ನು FIRನಲ್ಲಿ ಉಲ್ಲೇಖ ಮಾಡಿಲ್ಲ ಅನ್ನುವಂಥ ಆರೋಪಗಳು ಕೂಡ ಇದ್ದು, ಹೀಗಾಗಿ ಮಹಿಳಾ ಸಂಘಟನೆಗಳು ಈಗಾಗಲೇ ADGPಗೆ ನೇರವಾಗಿ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸಂತ್ರಸ್ತೆ ದೂರಿನ ಹಿನ್ನೆಲೆಯಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ FIR ದಾಖಲಾಗಿದೆ. ಬಟ್ ಈ FIRನಲ್ಲಿ ಇರುವಂಥ ಅಂಶಗಳು ಮತ್ತು ನೇರವಾಗಿ ADGPಗೆ ಬಂದಿರುವಂಥ ದೂರು, ಇವೆಲ್ಲ ಆಯಾಮದಲ್ಲೂ ಕೂಡ ತನಿಖೆ ಶುರುವಾಗಿದೆ. ಅಶ್ಲೀಲ ವಿಡಿಯೋ ವೈರಲ್ ಕೇಸ್ ಬಗ್ಗೆ SIT ಹಂತ ಹಂತ ಹಂತವಾಗಿ ಚುರುಕುಗೊಳ್ತಾನೆ ಇದೆ ತನಿಖೆ. ಈ ಕೇಸ್ನಲ್ಲಿ ಗುರುತು ಪತ್ತೆಯಾದಂತಹ ಸಂತ್ರಸ್ತೆಯರನ್ನ SIT ತಂಡ CID ಕಚೇರಿಗೆ ಕರೆಸಿ ವಿಚಾರಣೆಯನ್ನು ಶುರು ಮಾಡಿದೆ. SP Seema Latkar ಮುಂದೆ 5 ಸಂತ್ರಸ್ತೆಯರು ಹಾಜರಾಗಿದ್ದಾರೆ. ವಿಡಿಯೋ ಕಾಲ್ನಲ್ಲಿ ಕೆಲ ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇರೋದು ಪತ್ತೆಯಾಗಿದೆ. ಹೀಗಾಗಿ ಗುರುತು ಪತ್ತೆಯಾದಂತಹ ಸಂತ್ರಸ್ತೆಯರನ್ನ ವಿಚಾರಣೆಯನ್ನ ಮಾಡಲಾಗಿದೆ. ಈಗ SP Seema Latkar ಮುಂದೆ ಸಂತ್ರಸ್ತೆಯರು ಬಂದು ತಮಗೆ ಯಾವ ರೀತಿಯಾದಂಥ ಅನ್ಯಾಯ ಆಯಿತು, ಹೇಗೆಲ್ಲ ನಮ್ಮನ್ನ ಬಳಸಿಕೊಂಡ್ರು, ಏನೆಲ್ಲ ಆಮಿಷವನ್ನು ಒಡ್ಡಿದ್ರು, ಬೇಡ ಬೇಡ ಅಂತ ಹೇಳಿದ್ರು ಕೂಡ ಯಾಕೆ ಒತ್ತಾಯಪೂರ್ವಕವಾಗಿ ಈ ರೀತಿ ಕೃತ್ಯವನ್ನು ನಡೆಸಿದ್ರು, ಕೃತ್ಯ ನಡೆದು ಇಷ್ಟು ಸಮಯ ಆದರೂ ಕೂಡ ನೀವು ಯಾಕೆ ಮೌನವಾಗಿದ್ರೆ, ನೀವು ಯಾಕೆ ದೂರನ್ನು ಕೊಡಲಿಲ್ಲ, ಜೊತೆಗೆ ಇಲ್ಲಿ ಬೇರೆ ಬೇರೆ ಆಯಾಮ ಏನಾದರೂ ಇದೆಯಾ ಅಥವಾ ಬೇರೆ ಏನಾದರೂ ಹೇಳಲಾಗದಂಥ ಕಾರಣಗಳಿದ್ದಾವ, ಈ ರೀತಿಯಾದಂಥ ಪ್ರಶ್ನೆಗಳು ಸೀಮಾ ಲಾಟ್ಕರ್ ಅವರು ಕೇಳಿದ್ದಾರೆ. ಈ ವಿಡಿಯೋವನ್ನು ಯಾವ ಉದ್ದೇಶಕ್ಕೆ ಮಾಡಿಕೊಳ್ಳಲಾಗಿತ್ತು, ಆಗ ನೀವು ಯಾಕೆ ತೆಪ್ಪಗಿದ್ರೆ, ವಿಡಿಯೋದಲ್ಲಿರೋದು ನೀವೇನಾ, ಮಹಿಳೆಯರ ಇಚ್ಛೆಗೆ ಅನುಸಾರವಾಗಿ ವಿಡಿಯೋನ ಮಾಡಿಕೊಳ್ಳಲಾಗಿತ್ತ, ಆಮಿಷ ಭಯ ಉಂಟು ಮಾಡಿ ವಿಡಿಯೋವನ್ನು ಏನಾದರೂ ಮಾಡಿದ್ನಾ, ಹೀಗೆ ಹತ್ತಾರು ಪ್ರಶ್ನೆಗಳಿದ್ದಾವೆ. ಸಂತ್ರಸ್ತೆಯರಿಗೆ SIT ತಂಡ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಂತೆ ಅವರು ಕೂಡ ಬೆವತು ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ನಾನು ಆರಂಭದಲ್ಲಿ ಹೇಳಿದ್ದೆಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ. ಇಲ್ಲಿ ಕೆಲವೊಂದಷ್ಟು ಮಹಿಳೆಯರು ಈ ವಿಡಿಯೋ ಮಾಡೋಕೆ ಅವಕಾಶ ಮಾಡಿಕೊಟ್ಟೆ ತಪ್ಪು ಮಾಡಿದ್ರು ಅಂತೇಳಿ ಅನ್ಸುತ್ತೆ. ಒಂದಷ್ಟು ಜನ ಮದುವೆ ಆದಂಥವ್ರು, ಇವರು ಕಾಮನ್ ಸೆನ್ಸ್ ಇರಬೇಕಾಗಿತ್ತು, ತಾವೇನು ಮಾಡ್ತಿದ್ದೀವಿ ಈ ಸಂದರ್ಭದಲ್ಲಿ, ಆತ ಏನು ಮಾಡ್ತಿದ್ದಾನೆ, ಇದ್ರ ಬಗ್ಗೆ ಮಿನಿಮಮ್ ಕಾಮನ್ ಸೆನ್ಸ್ ಇರಬೇಕಾಗಿತ್ತು, ಅದು ಕೂಡ ಇಲ್ವಾ ನಿಮಗೆ ಅಂತಲೂ ಕೂಡ ಇಲ್ಲಿ ಚಾಟಿಸಿದ್ದಾರೆ. ವಿಚಾರಣೆಯಲ್ಲಿ ಮಹತ್ವದ ಮಾಹಿತಿಯನ್ನೇ ಈ ಮಹಿಳೆಯರಿಂದ ಅಥವಾ ಈ ಸಂತ್ರಸ್ತೆಯರಿಂದ ಇಲ್ಲಿ SIT ತಂಡ ಕಲೆ ಹಾಕಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಗೌರಿ ಲಂಕೇಶ್ ಕೇಸ್ನಲ್ಲಿ ದೊಡ್ಡ ಪಾತ್ರ ವಹಿಸುವಂತಹ BK Singh ಅವರು 3 SP, 4 DSP ಕೂಡ ಈ SIT ತಂಡದಲ್ಲಿದ್ದಾರೆ. ಹೀಗಾಗಿ ಇವರು ಈ ಮಾಹಿತಿಗಳನ್ನು ಸಂಗ್ರಹಿಸಿ ಈ ವರದಿಯನ್ನು ಕೊನೆಗೆ ಸರ್ಕಾರದ ಮುಂದೆ ಇಡಲಿದ್ದಾರೆ. ಹಾಗಾದರೆ ಈ ಇಡೀ ತನಿಖೆ ಹೇಗೆ ಸಾಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ಸಂತ್ರಸ್ತ ಮಹಿಳೆಯರನ್ನ ಸಂಪರ್ಕಿಸಿರುವಂಥ SIT ತಂಡ ಪ್ರಕರಣದ ಬಗ್ಗೆ ಸಂತ್ರಸ್ತರಿಂದ ಮಾಹಿತಿಯನ್ನ ದಾಖಲು ಮಾಡಿಕೊಳ್ಳುತ್ತೆ. ಬಳಿಕ ಸಂತ್ರಸ್ತೆಯರನ್ನ ಕೋರ್ಟಿಗೆ ಕರೆಸಿ ಹೇಳಿಕೆಯನ್ನ ಕೊಡಿಸ್ತಾರೆ. ಸಂತ್ರಸ್ತೆಯರನ್ನ ಕರೆದೊಯ್ದ ಸ್ಥಳವನ್ನ ಮಹಜರು ಮಾಡ್ತಾರೆ. ಬಳಿಕ ಎಲ್ಲ ಸಾಕ್ಷ್ಯಾಧಾರಗಳನ್ನು ಸಂಗ್ರಹ ಮಾಡಲಾಗ್ತದೆ. ರೆಕಾರ್ಡ್ ಮಾಡಿರುವಂಥ ಮೊಬೈಲ್ ವಶಕ್ಕೆ ಪಡೀತಾರೆ. ಮೊಬೈಲ್ ವಿಡಿಯೋಗಳನ್ನು FSLಗೆ ರವಾನಿಸ್ತಾರೆ. FSLನಲ್ಲಿ ವಿಡಿಯೋ ಅಸಲಿಯತ್ತಿನ ಬಗ್ಗೆ ಪರೀಕ್ಷೆ ನಡೆಯುತ್ತೆ. ಹೇಳಿಕೆ, FSL report ಆಧರಿಸಿ ಅಂತಿಮವಾಗಿ ವರದಿ ಸಿದ್ಧಪಡಿಸಲಾಗುತ್ತೆ. ನಂತರ ಕಾನೂನಿನ ಪ್ರಕಾರ ಎಷ್ಟು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಬಹುದು, ಎಷ್ಟು ದಂಡವನ್ನು ವಿಧಿಸಬಹುದು, ಏನೆಲ್ಲ ಅವಕಾಶಗಳಿದ್ದಾವೆ ಅದನ್ನು ಕೋರ್ಟ್ ಮಾಡುತ್ತೆ. ಇಷ್ಟು ಒಂದು ಭಾಗ. ಎರಡನೇ ಭಾಗ ಇಲ್ಲಿ ಪ್ರಮುಖವಾಗಿ ಈ ತಂಡ ಇಲ್ಲಿ ಸಂಗ್ರಹಿಸುವಂಥ ಒಂದಷ್ಟು ಮಾಹಿತಿಗಳು ಅತ್ಯಂತ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಈ ವರದಿ ಅತ್ಯಂತ ಪ್ರಮುಖವಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ದಾಖಲಾಗುವಂಥ ಅಂಶಗಳ ಮೇಲೇ ಪ್ರಜ್ವಲ್ ರೇವಣ್ಣ ಆಗಿರ್ಬೋದು ಅಥವಾ ಯಾರೇ ಆರೋಪಿ ಆಗಿರ್ಬೋದು, ಆತನ ಅಪರಾಧ ಸಾಬೀತಾಗಬಹುದು ಅಥವಾ ಬಿದ್ದು ಕೂಡ ಹೋಗ್ಬೋದು, ಏನು ಬೇಕಾದರೂ ಕೂಡ ಆಗ್ಬೋದು. ಅದಕ್ಕೆ ಇನ್ನೊಂದಷ್ಟು ದಿನಗಳ ಕಾಲ ನಾವು ಕಾಯಲೇಬೇಕು.
ಆದರೂ ಕೂಡ ಸಿಎಂ ಈಗಾಗಲೇ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದಾರೆ, ಗಂಭೀರವಾಗಿ ಈ ಪ್ರಕರಣವನ್ನು ತೆಗೆದುಕೊಳ್ಬೇಕು ಮತ್ತು ಬೇಗ ಈ ಪ್ರಕರಣದ ಬಗ್ಗೆ ತನಿಖೆ ಮಾಡಿ ವರದಿಯನ್ನು ಒಪ್ಪಿಸಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಈ ಪ್ರಕರಣವನ್ನು ಅತ್ಯಂತ ಸೀರಿಯಸ್ ಆಗಿ ರಾಜ್ಯ ಸರ್ಕಾರವೂ ಕೂಡ ಪರಿಗಣಿಸಿದೆ, ಜೊತೆಗೆ ತನಿಖಾ ತಂಡವೂ ಕೂಡ ಪರಿಗಣಿಸಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹೀಗಾಗಿ ಆದಷ್ಟು ಬೇಗ ಈ ಪ್ರಕರಣದ ಸತ್ಯಾಸತ್ಯತೆ ಹೊರಗಡೆ ಬಂದು ಆರೋಪಿಯ ನಿಜ ಬಣ್ಣ, ಇನ್ನಷ್ಟು ಕರಾಳತೆ, ಇನ್ನಷ್ಟು ವಿಕೃತ ಮುಖವಾಡ ತೆರೆದುಕೊಳ್ಳುತ್ತಾ ಕಾದು ನೋಡಬೇಕು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಇಡೀ ಪ್ರಕರಣ ಮತ್ತು ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.